ಹಕ್ಕುಪತ್ರ ಇದ್ರೂ ಸಿಕ್ಕಿಲ್ಲ ಫಲಾನುಭವಿಗಳಿಗೆ ನಿವೇಶನ. ಕಳೆದ ಆರರಿಂದ ಏಳು ವರ್ಷದಿಂದ ಕೂಲಿ ಕಾರ್ಮಿಕರು ಮನೆಗಾಗಿ ಅಲೆದಾಡ್ತಿದ್ದಾರೆ. ರಾಯಚೂರಿನಲ್ಲಿ ವಾಜಪೇಯಿ ನಿವೇಶನದ ಯೋಜನೆಯೇ ಸಿಕ್ಕಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗಿತ್ತು. ಹಕ್ಕುಪತ್ರ ನೀಡಿದ್ರು ಅಧಿಕಾರಿಗಳು ನಿವೇಶನ ನೀಡಲು ಹಿಂದೇಟು ಹಾಕ್ತಾ ಇದ್ದಾರೆ. ಮನೆ ಸಿಗದೆ ಕಚೇರಿಗಳಿಗೆ ಫಲಾನುಭವಿಗಳು ಅಲೆದಾಡ್ತಾ ಇದ್ದಾರೆ. ಕಳೆದ ಆರರಿಂದ ಏಳು ವರ್ಷಗಳಿಂದ ಇದೇ ಪರಿಸ್ಥಿತಿ. ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಫಲಾನುಭವಿಗಳಿಗೆ ವಸತಿ ಕೊಡೋದಕ್ಕೆ ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದ್ದಾರೆ. ರಾಯಚೂರಿನಲ್ಲಿ ವಾಜಪೇಯಿ ನಿವೇಶನ ಯೋಜನೆಯೇ ಸಿಗ್ತಾ ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗಿತ್ತು. ಈವರೆಗೂ ಅವರಿಗೆ ವಸತಿ ಸಿಕ್ಕಿಲ್ಲ. ಹೀಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹಕ್ಕುಪತ್ರಗಳನ್ನ ರಾಯಚೂರು ಆಗಿನ ನಗರಸಭೆ, ಈಗಿನ ಮಹಾನಗರ ಪಾಲಿಕೆಯಿಂದ ವಿತರಣೆ ಮಾಡಿರ್ತಾರೆ. ಆದರೆ ಇವತ್ತಿನವರೆಗೂ ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ. ಹಾಗಾಗಿ ಆ ಫಲಾನುಭವಿಗಳೆಲ್ಲರೂ ಕೂಡ ಒಂದೆಡೆ ಸೇರಿಕೊಂಡು ಈಗ ನಮಗೆ ಹಕ್ಕುಪತ್ರ ನೀಡಿ ಅನ್ನುವಂಥ ಒಂದು ಘೋಷಣೆಯನ್ನು ಹಾಕುತ್ತಾ ನಮಗೆ ಹಕ್ಕುಪತ್ರ ಯಾರು ನೀಡಿದ್ರಲ್ಲ ಆ ಹಕ್ಕುಪತ್ರಗಳಿಗೆ ನಿವೇಶನವನ್ನು ಗುರುತಿಸಬೇಕು ಅಂತ ಆಗ್ರಹಿಸ್ತಿದ್ದಾರೆ. ನೀವು ಕೂಡ ನೋಡ್ತಾ ಇರ್ಬೋದು, ಈ ಎಲ್ಲ ಫಲಾನುಭವಿಗಳೇನಿದಾರೋ ಅಂದರೆ ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳನೇ ಸಾಲಿನಲ್ಲಿ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಇವರೆಲ್ಲರಿಗೂ ಕೂಡ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ನೀಡಿದ್ದಾರೆ. ಇವರೆಲ್ಲರೂ ಕೂಡ ದಿನನಿತ್ಯ ಕೂಲಿ ಕೆಲಸ ಮತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ನಡೆಸುವಂಥವ್ರು. ಆದರೆ ನಿವೇಶನಕ್ಕಾಗಿ ಹಕ್ಕುಪತ್ರ ನೀಡಿದ್ದಾರೆ, ಆದರೆ ನಿವೇಶನ ಎಲ್ಲಿ ಅನ್ನುವಂಥ ಸ್ಥಳ ಗುರುತಿಸಿಲ್ಲ. ಹಾಗಾಗಿ ಇವರು ಈಗ ಜನವರಿ ಇಪ್ಪತ್ತಾರರಂದು ರಾಯಚೂರು ಜಿಲ್ಲೆಗೆ ಆಗಮಿಸ್ತಿರುವಂಥ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಮುತ್ತಿಗೆಯನ್ನು ಹಾಕಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಸುಮಾರು ಹತ್ತು ವರ್ಷಗಳಾಗಿದೆ ನಮಗೆ ಹಕ್ಕುಪತ್ರ ಕೊಟ್ಟು, ಆದರೆ ಇವತ್ತಿನವರೆಗೂ ನಿವೇಶನ ಕೊಟ್ಟಿಲ್ಲ ಅನ್ನುವಂಥ ಮಾತುಗಳು ಈಗಾಗಲೇ ಫಲಾನುಭವಿಗಳಿಂದ ಕೇಳಿ ಬರ್ತಾ ಇದೆ. ನನ್ನ ಜೊತೆ ಫಲಾನುಭವಿಗಳಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತೀನಿ ಅಂತ.
ಕೊಟ್ಟಿಲ್ಲ ಸರ್, ಭಾಳ ವರ್ಷಲಿದ್ದ ಕೊಟ್ಟಿಲ್ಲ. ನಾವು ಹೋರಾಟ ಮಾಡಿ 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 ನಾವಂತೂ ದಣ್ಕೊಂಡು ಹೋಗಿವಿ ಸರ್. ನಮ್ಮ ಮಕ್ಕಳನ್ನ ಬಿಟ್ಟು, ನಮ್ಮ ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು, ನಾವು ಕೂಲಿ ನಾಲಿ ಬಿಟ್ಟು ನಾವು ಉಪವಾಸಲ್ಲಿ ಹೋರಾಟ ಮಾಡಕತ್ತೀವಿ ಸರ್. ನಮ್ಮ ಶಬ್ದ ಯಾರು ಕೇಳುವಲ್ರು, ಮತ್ತು ನಮ್ಗೆ ಯಾರು ಸ್ವೀಕರಿಸವಲ್ರು. ಇನ್ನೊಂದು ಸರ್, ನಾವು ಎಲ್ಲ ಸಣ್ಣ ಸಣ್ಣ ಮಕ್ಕಳು ಬಿಟ್ಟು ಕೇಸಿ ಬಂದು ಇಲ್ಲಿ ಬೀಳಕತ್ತೀವಿ. ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅಂತ ಬರೀ ಕೊ ಬಂದು ನಮ್ಗೆ ಮಾತಾಡಿ ಹೋಗಕತ್ತಾರ ಅಷ್ಟೇ ಮಾತ್ರ. ನಮ್ಗೆ ಏನು ಸಿಕ್ಕಿಲ್ಲ ಇಷ್ಟು ವರ್ಷ ಆದ್ರೂ.
ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ ಸರು, ಮನೆ ಕೆಲಸ ಮಾಡ್ತೀವಿ, ಕೂಲಿ ಕೆಲಸ ಮಾಡ್ತೀವಿ, ಪಾತ್ರೆಗಳು ತಿಕ್ತೀವಿ. ಎಲ್ಲ ಈ ಜನ ಅಂದರೆ ಅಷ್ಟು ಬೇವರ್ಸಾಗಿ ಬದುಕಕತ್ತೀವಿ ಸರ್. ನಮಗೆ ಯಾರು ಹಿಡ್ಕವಲ್ರು. ಕೆ ಎಲೆಕ್ಷನ್ ಮಾಡ್ತಾರೆ, ಆ ಎಲೆಕ್ಷನ್ ಟೈಮ್.
ಇದು Asianet News Network ಪ್ರಸ್ತುತಿ.